ನಮಸ್ಕಾರ. ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವ ನಮ್ಮದು. ಇಲ್ಲಿ ಚುನಾವಣೆಗಳು ಹೇಗೆ ನಡೆಯುತ್ತವೆ ಅನ್ನೋದು ನಿಜಕ್ಕೂ ಒಂದು ದೊಡ್ಡ ವಿಸ್ಮಯ ಅಲ್ವಾ?
ಹೌದು, ಖಂಡಿತ.
ಇವತ್ತು ನಾವು ನಮ್ಮ ಮುಂದಿರೋ ಮೂಲಗಳನ್ನ ಇಟ್ಕೊಂಡು ಭಾರತದ ಈ ಬೃಹತ್ ಚುನಾವಣಾ ವ್ಯವಸ್ಥೆಯ ಒಳಗೆ ಇಣುಕಿ ನೋಡೋಣ, ಆಳವಾಗಿ ಚರ್ಚಿಸೋಣ.
ಖಂಡಿತವಾಗಿಯೂ.
ಅಂದ್ರೆ ಸಂವಿಧಾನ ಏನ್ ಹೇಳುತ್ತೆ, ಮತದಾನ ಪ್ರಕ್ರಿಯೆ ಹೇಗಿರುತ್ತೆ, ಅದರ ಸವಾಲುಗಳೇನು, ಹೇಗೆ ಮುಖ್ಯವಾದ ಅಂಶಗಳನ್ನ ಅರ್ಥ ಮಾಡ್ಕೊಳ್ಳೋಣ.
ಹೌದು, ಇದು ಬರೀ ಒಂದು ದಿನದ ಮತದಾನ ಅಲ್ಲ ನೋಡಿ. ಕೋಟ್ಯಾಂತರ ಜನರ ಭವಿಷ್ಯ ನಿರ್ಧಾರ ಆಗತ್ತೆ. ಅವರ ಆಸೆ ಆಕಾಂಕ್ಷೆಗಳೆಲ್ಲ ಅದೆಲ್ಲದರ ಪ್ರತಿಬಿಂಬ ಇದು.
ಹ್ಮ್
ಇದರ ಹಿಂದಿನ ವ್ಯವಸ್ಥೆ ಅಂದ್ರೆ ಸಂರಚನೆ, ನಿಯಮಗಳು ಮತ್ತೆ ಸವಾಲುಗಳೂ ಇವೆ. ಅದನ್ನೆಲ್ಲ ತಿಳ್ಕೊಳ್ಳೋದು ತುಂಬಾ ಮುಖ್ಯ.
ಹೌದು.
ನಮ್ಮ ಮೂಲಗಳು ಕೂಡ ಸಂವಿಧಾನದ ಆಧಾರ, ಆಮೇಲೆ ಚುನಾವಣಾ ಆಯೋಗದ ಪಾತ್ರ, ಇಡೀ ಪ್ರಕ್ರಿಯೆ ಹೇಗೆ ಕೆಲಸ ಮಾಡುತ್ತೆ, ಇದರ ಬಗ್ಗೆನೇ ಹೆಚ್ಚು ಗಮನ ಕೊಡ್ತವೆ.
ಹಾಗಾದ್ರೆ ಶುರು ಮಾಡೋಣ. ಈ ಇಡೀ ದೊಡ್ಡ ಪ್ರಕ್ರಿಯೆಯ ಅಡಿಪಾಯ ಎಲ್ಲಿಂದ ಶುರುವಾಗತ್ತೆ? ನಮ್ಮ ಸಂವಿಧಾನ ಏನ್ ಹೇಳುತ್ತೆ ಇದರ ಬಗ್ಗೆ?
ಆ ನಮ್ಮ ಸಂವಿಧಾನದಲ್ಲಿ ಭಾಗ ಹದಿನೈದಿದೆಯಲ್ಲ, ಅದು ಪೂರ್ತಿಯಾಗಿ ಚುನಾವಣೆಗಳಿಗೆ ಮೀಸಲು.
ಹ್ಮ್
ಅದರಲ್ಲೂ ವಿಶೇಷವಾದ ಆರ್ಟಿಕಲ್ಸ್ ಅಂದ್ರೆ ವಿಧಿಗಳು ಮುನ್ನೂರ ಇಪ್ಪತ್ನಾಲ್ಕರಿಂದ ಮುನ್ನೂರ ಇಪ್ಪತ್ತೊಂಬತ್ತು.
ಮುನ್ನೂರ ಇಪ್ಪತ್ನಾಲ್ಕರಿಂದ ಮುನ್ನೂರ ಇಪ್ಪತ್ತೊಂಬತ್ತು. ಓಕೆ.
ಇದರಲ್ಲಿ ಅತ್ಯಂತ ಮುಖ್ಯವಾದದ್ದು ಅಂದ್ರೆ ವಿಧಿ ಮುನ್ನೂರ ಇಪ್ಪತ್ನಾಲ್ಕು.
ಹ್ಮ್
ಇದು ಒಂದು ಸ್ವತಂತ್ರ ಚುನಾವಣಾ ಆಯೋಗ ಅಂದ್ರೆ Election Commission of India, E C I ಅಂತೀವಲ್ಲ, ಅದರ ಸ್ಥಾಪನೆಗೆ ಅವಕಾಶ ಕೊಡುತ್ತೆ.
ಹ್ಮ್ ಸ್ವತಂತ್ರ ಈ ಪದಕ್ಕೆ ಇಲ್ಲಿ ತುಂಬಾ ಅರ್ಥ ಇದೆ ಅಲ್ವಾ? ಏನಿದು?
ಹೌದು ಹೌದು. ಸ್ವತಂತ್ರ ಅಂದ್ರೆ ಆಯೋಗ ಯಾವುದೇ ರಾಜಕೀಯ ಒತ್ತಡಕ್ಕೆ ಒಳಗಾಗದೆ, ಸರ್ಕಾರದ ಹಸ್ತಕ್ಷೇಪ ಇಲ್ಲದೆ ಕೆಲಸ ಮಾಡಬೇಕು ಅಂತ.
ಸರಿ.
ಪಾರ್ಲಿಮೆಂಟ್ ಚುನಾವಣೆ, ರಾಜ್ಯಗಳ ವಿಧಾನಸಭೆ ಚುನಾವಣೆ, ಆಮೇಲೆ ರಾಷ್ಟ್ರಪತಿ ಉಪರಾಷ್ಟ್ರಪತಿ ಚುನಾವಣೆಗಳನ್ನೂ ಕೂಡ ಅದರ ಸಂಪೂರ್ಣ ಮೇಲ್ವಿಚಾರಣೆ, ನಿರ್ದೇಶನ, ನಿಯಂತ್ರಣ ಎಲ್ಲ ಅಧಿಕಾರ ಇಸಿಐಗೆ ಇರುತ್ತೆ.
ಅಂದ್ರೆ ನಿಷ್ಪಕ್ಷಪಾತ ಚುನಾವಣೆ ನಡೆಸೋದೇ ಮುಖ್ಯ ಗುರಿ.
ಖಂಡಿತ, ಅದೇ ಅದರ ಮೂಲಭೂತ ಜವಾಬ್ದಾರಿ. ಪ್ರಜಾಪ್ರಭುತ್ವ ಗಟ್ಟಿಯಾಗಿರ್ಬೇಕಾದ್ರೆ ಇದು ಅತ್ಯಗತ್ಯ.
ಆದ್ರೆ ಈ ಪಂಚಾಯತ್, ಮುನಿಸಿಪಾಲಿಟಿ ಚುನಾವಣೆಗಳ ಕಥೆ ಏನು? ಅವು ಇಸಿಐ ನೋಡ್ಕೊಳ್ತಾ?
ಇಲ್ಲ ಇಲ್ಲ, ಅದು ಒಂದು ಮುಖ್ಯವಾದ ವ್ಯತ್ಯಾಸ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಿಗಾಗಿ ಪ್ರತಿ ರಾಜ್ಯದಲ್ಲೂ ಪ್ರತ್ಯೇಕವಾದ ರಾಜ್ಯ ಚುನಾವಣಾ ಆಯೋಗಗಳಿರ್ತವೆ.
ಓ, ಸ್ಟೇಟ್ ಎಲೆಕ್ಷನ್ ಕಮಿಷನ್ಸ್.
ಹೌದು, ಅವು ಆಯಾ ರಾಜ್ಯ ಸರ್ಕಾರದ ಕಾನೂನುಗಳ ಅಡಿಯಲ್ಲಿ ಕೆಲಸ ಮಾಡ್ತವೆ. ಇಸಿಐ ವ್ಯಾಪ್ತಿಗೆ ಬರೋದಿಲ್ಲ.
ಸರಿ, ಅರ್ಥವಾಯಿತು. ಇನ್ನು ಮತದಾರರ ಹಕ್ಕುಗಳು. ಸಂವಿಧಾನ ಏನ್ ಹೇಳುತ್ತೆ?
ಇಲ್ಲಿ ಮುಖ್ಯವಾಗಿ ಎರಡು ವಿಧಿಗಳು. ಒಂದು ವಿಧಿ ಮುನ್ನೂರ ಇಪ್ಪತ್ತೈದು.
ಓಕೆ.
ಇದು ಸಾಮಾನ್ಯ ಮತದಾರರ ಪಟ್ಟಿ ಅಂದ್ರೆ ಜನರಲ್ ಎಲೆಕ್ಟೋರಲ್ ರೋಲ್ ಇರಬೇಕು ಅಂತ ಹೇಳುತ್ತೆ. ಇದರ ಅರ್ಥ ಏನು ಅಂದ್ರೆ ಧರ್ಮ, ಜಾತಿ, ಲಿಂಗ, ಜನಾಂಗ ಈ ಯಾವುದೇ ಆಧಾರದ ಮೇಲೆ ಒಬ್ಬ ಅರ್ಹ ನಾಗರಿಕನನ್ನ ಮತದಾರರ ಪಟ್ಟಿಯಿಂದ ತೆಗೆಯೋ ಹಾಗಿಲ್ಲ.
ಸರಿ.
ಅಥವಾ ಅವರಿಗೆ ಅಂತ ಬೇರೆ ಪಟ್ಟಿ ಮಾಡೋ ಹಾಗಿಲ್ಲ. ಎಲ್ಲರಿಗೂ ಒಂದೇ ಪಟ್ಟಿ, ಒಂದೇ ಅವಕಾಶ.
ಎಲ್ಲರೂ ಸಮಾನರು ಅಂತ.
ಹೌದು. ಆಮೇಲೆ ಬರುತ್ತೆ ವಿಧಿ ಮುನ್ನೂರ ಇಪ್ಪತ್ತಾರು. ಇದು ಇನ್ನೂ ಮುಖ್ಯ.
ಹ್ಮ್.
ಇದು ಸಾರ್ವತ್ರಿಕ ವಯಸ್ಕ ಮತದಾನ, ಅಂದ್ರೆ ಯೂನಿವರ್ಸಲ್ ಅಡಲ್ಟ್ ಫ್ರಾಂಚೈಸ್ ಹಕ್ಕನ್ನ ಗ್ಯಾರಂಟಿ ಮಾಡುತ್ತೆ.
ಓ, ಇದು ಬಹಳ ದೊಡ್ಡ ವಿಷಯ ಅಲ್ವಾ?
ಹೌದು, ಭಾರತದ ಪ್ರಜಾಪ್ರಭುತ್ವದ ಒಂದು ಕ್ರಾಂತಿಕಾರಿ ಹೆಜ್ಜೆ ಇದು. ಇದರ ಪ್ರಕಾರ ಹದಿನೆಂಟು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ವಯಸ್ಸಾದವರು.
ಮೊದಲು ಇಪ್ಪತ್ತೊಂದಿತ್ತಲ್ವಾ?
ಹೌದು, ಕರೆಕ್ಟ್. ಮೊದಲು ಇಪ್ಪತ್ತೊಂದಿತ್ತು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಅರವತ್ತೊಂದನೇ ತಿದ್ದುಪಡಿ ತಂದು ಹದಿನೆಂಟಿಗೆ ಇಳಿಸಿದ್ರು.
ಸರಿ.
ಹಾಗಾಗಿ ಹದಿನೆಂಟು ವರ್ಷ ಮೇಲ್ಪಟ್ಟ ಮತ್ತು ಕಾನೂನು ಪ್ರಕಾರ ಅನರ್ಹರಲ್ಲದವರು, ಅಂದ್ರೆ ಉದಾಹರಣೆಗೆ ಮಾನಸಿಕ ಅಸ್ವಸ್ಥತೆ, ಯಾವುದಾದರೂ ಕ್ರಿಮಿನಲ್ ಅಪರಾಧ, ಭ್ರಷ್ಟಾಚಾರ, ಈ ಕಾರಣಗಳಿಂದ ಅನರ್ಹರಾಗಿರಬಾರದು ಅಂತ ಪ್ರತಿಯೊಬ್ಬ ಭಾರತೀಯ ನಾಗರಿಕನಿಗೆ ವೋಟ್ ಹಾಕೋ ಹಕ್ಕಿದೆ.
ವಯಸ್ಸಿನ ಮಿತಿ ಇಳಿಸಿದ್ದು ಬಹುಶಃ ಹೆಚ್ಚು ಯುವಜನರು ಭಾಗವಹಿಸ್ಲಿ ಅಂತಿರ್ಬೇಕು.
ಹೌದು, ಖಂಡಿತವಾಗಿಯೂ.
ಸರಿ, ಈ ಚುನಾವಣೆಗಳಿಗೆ ಬೇಕಾದ ಕಾನೂನುಗಳನ್ನ ಯಾರು ಮಾಡ್ತಾರೆ?
ಸಂವಿಧಾನದ ಪ್ರಕಾರ, ಅಂದ್ರೆ ವಿಧಿ ಮುನ್ನೂರ ಇಪ್ಪತ್ತೇಳು ಮತ್ತೆ ಮುನ್ನೂರ ಇಪ್ಪತ್ತೆಂಟರ ಪ್ರಕಾರ ಪಾರ್ಲಿಮೆಂಟ್ ಮತ್ತು ರಾಜ್ಯಗಳ ಶಾಸನಸಭೆಗಳು ಎರಡೂ ಕೂಡ ಕಾನೂನುಗಳನ್ನ ಮಾಡಬಹುದು, ತಮ್ಮ ತಮ್ಮ ವ್ಯಾಪ್ತಿಯ ಚುನಾವಣೆಗಳಿಗೆ ಸಂಬಂಧಪಟ್ಟ ಹಾಗೆ.
ಓಕೆ.
ಆದರೆ ಒಂದು ಮುಖ್ಯವಾದ ವಿಷಯ ಅಂದ್ರೆ ಪಾರ್ಲಿಮೆಂಟ್ ಮಾಡಿದ ಕಾನೂನಿಗೆ ಹೆಚ್ಚು ಪ್ರಾಧಾನ್ಯತೆ ಇರುತ್ತೆ. ರಾಜ್ಯ ಶಾಸನಸಭೆ ಮಾಡುವ ಕಾನೂನು ಅದು ಪಾರ್ಲಿಮೆಂಟ್ ಕಾನೂನಿಗೆ ವಿರುದ್ಧವಾಗಿ ಇರೋ ಹಾಗಿಲ್ಲ.
ಸರಿ, ಅಂದ್ರೆ ಕೇಂದ್ರದ ಕಾನೂನೇ ಮೇಲು.
ಹೌದು.
ಒಂದು ವೇಳೆ ಚುನಾವಣೆಯಲ್ಲಿ ಏನಾದ್ರೂ ಸಮಸ್ಯೆ, ಗೊಂದಲ, ವಿವಾದ ಬಂದ್ರೆ ಕೋರ್ಟ್ಗಳು ನೇರವಾಗಿ ಏನಾದ್ರೂ ಮಾಡಬಹುದಾ?
ಇಲ್ಲ, ಅಲ್ಲಿ ವಿಧಿ ಮುನ್ನೂರ ಇಪ್ಪತ್ತೊಂಬತ್ತಿದೆಯಲ್ಲ, ಅದು ಬಹಳ ಸ್ಪಷ್ಟವಾಗಿದೆ. ಚುನಾವಣಾ ಪ್ರಕ್ರಿಯೆ ಒಂದ್ಸಾರಿ ಶುರುವಾದ್ಮೇಲೆ ಅದರಲ್ಲಿ ಕೋರ್ಟ್ಗಳ ನೇರ ಹಸ್ತಕ್ಷೇಪಕ್ಕೆ ನಿರ್ಬಂಧ ಇದೆ.
ಹ್ಮ್
ಅಂದ್ರೆ ಈಗ ಕ್ಷೇತ್ರಗಳ ಗಡಿಗುರುತು ಮಾಡೋದು, ಡಿಲಿಮಿಟೇಷನ್ ಅಥವಾ ವೋಟರ್ ಲಿಸ್ಟ್ ತಯಾರಿ, ಈ ವಿಷಯಗಳಲ್ಲಿ ನೇರವಾಗಿ ಮಧ್ಯಪ್ರವೇಶ ಮಾಡೋ ಹಾಗಿಲ್ಲ.
ಹಾಗಾದ್ರೆ ದೂರ್ ಕೊಡೋಕೆ ಅವಕಾಶ ಇಲ್ವಾ?
ಇದೆ ಇದೆ. ಚುನಾವಣೆ ಎಲ್ಲ ಮುಗಿದ ಮೇಲೆ ಫಲಿತಾಂಶದ ಬಗ್ಗೆ ಏನಾದರೂ ಆಕ್ಷೇಪಣೆ ಇದ್ರೆ ಅದನ್ನ ಚುನಾವಣಾ ಅರ್ಜಿ, ಅಂದ್ರೆ ಎಲೆಕ್ಷನ್ ಪೆಟಿಷನ್ ಮೂಲಕ ಪ್ರಶ್ನಿಸಬಹುದು.
ಎಲ್ಲಿ?
ಸಂಬಂಧಪಟ್ಟ high court ನಲ್ಲಿ.
ಓ, high court ನಲ್ಲಿ.
ಹೌದು, ಪ್ರಕ್ರಿಯೆ ನಡೀತಾ ಇರಬೇಕಾದ್ರೆ ತಡೆ ಆಗಬಾರ್ದು ಅನ್ನೋ ಉದ್ದೇಶ ಇರ್ಬೋದು.
ಹೌದು, ಅದು ಸರಿ. ಇಡೀ ಪ್ರಕ್ರಿಯೆ ನಿಂತೋಗುತ್ತೆ ಇಲ್ಲಾಂದ್ರೆ. ಈಗ ಈ ಇಡೀ ವ್ಯವಸ್ಥೆಯನ್ನ ನಡೆಸೋ ಯಂತ್ರಾಂಗ ಅಂದ್ರೆ ಮೆಷಿನರಿ ಬಗ್ಗೆ ಮಾತಾಡೋಣ. ಇಷ್ಟು ದೊಡ್ಡ ದೇಶದಲ್ಲಿ ಇದು ಹೇಗ್ ಸಾಧ್ಯ ಆಗುತ್ತೆ?
ನಿಜಕ್ಕೂ ಇದೊಂದು ದೊಡ್ಡ ನೆಟ್ವರ್ಕ್, ಒಂದು ಬೃಹತ್ ಜಾಲ. ರಾಷ್ಟ್ರಮಟ್ಟದಲ್ಲಿ ಅಂದ್ರೆ ನ್ಯಾಷನಲ್ ಲೆವೆಲಲ್ಲಿ ಇ ಸಿ ಐ ಇದೆ. ಅದರಲ್ಲಿ ಒಬ್ಬರು ಮುಖ್ಯ ಚುನಾವಣಾ ಆಯುಕ್ತರು ಮತ್ತಿಬ್ರು ಇತರ ಚುನಾವಣಾ ಆಯುಕ್ತರು ಇರ್ತಾರೆ.
ಇವ್ರನ್ನ ಯಾರು ನೇಮಕ ಮಾಡೋದು?
ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಆಮೇಲೆ ರಾಜ್ಯ ಮಟ್ಟದಲ್ಲಿ ಅಂದ್ರೆ ಸ್ಟೇಟ್ ಮತ್ತು ಯೂನಿಯನ್ ಟೆರಿಟರಿ ಲೆವೆಲಲ್ಲಿ ಆಯೋಗಕ್ಕೆ ಸಹಾಯ ಮಾಡಕ್ಕೆ ಮುಖ್ಯ ಚುನಾವಣಾ ಅಧಿಕಾರಿ ಅಂದ್ರೆ ಚೀಫ್ ಎಲೆಕ್ಟೋರಲ್ ಆಫೀಸರ್ ಸಿಇಒ ಇರ್ತಾರೆ.
ಇವರು Ias ಆಫೀಸರ್ಸ್ ಇರ್ಬೋದಾ?
ಸಾಮಾನ್ಯವಾಗಿ ರಾಜ್ಯ ಸರ್ಕಾರದ ಹಿರಿಯ Ias ಅಧಿಕಾರಿಯೇ ಇರ್ತಾರೆ.
ಸರಿ,
ಇನ್ನು ಜಿಲ್ಲಾ ಮಟ್ಟದಲ್ಲಿ, ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಜಿಲ್ಲಾ ಚುನಾವಣಾ ಅಧಿಕಾರಿ ಡಿಇಒ ಇರ್ತಾರೆ. ಸಾಮಾನ್ಯವಾಗಿ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿ ಅಂದ್ರೆ ಡಿಸಿ ಅವರೇ ಈ ಜವಾಬ್ದಾರಿ ತಗೋತಾರೆ.
ಓಕೆ.
ಆಮೇಲೆ ಪ್ರತಿ ಚುನಾವಣಾ ಕ್ಷೇತ್ರ ಅಂದ್ರೆ ಕಾನ್ಸ್ಟಿಟ್ಯೂಯೆನ್ಸಿಗೆ ಒಬ್ರು ರಿಟರ್ನಿಂಗ್ ಆಫೀಸರ್ ಆರ್ ಒ ಇರ್ತಾರೆ.
ಆರ್ ಒ?
ಹೌದು, ಇವರೇ ಆ ಕ್ಷೇತ್ರದ ಚುನಾವಣೆಯ ಮುಖ್ಯ ಉಸ್ತುವಾರಿ. ಎಲ್ಲ ಹೊಣೆ ಇವರದೇ. ಮತದಾರರ ಪಟ್ಟಿಗಳನ್ನ ತಯಾರು ಮಾಡೋದು, ಅದನ್ನ ಅಪ್ಡೇಟ್ ಮಾಡೋದು, ಅದಕ್ಕೆ electoral registration officer E R O ಅಂತ ಇರ್ತಾರೆ.
ಓ, ಇ ಆರ್ ಒ ಅಂತ ಬೇರೆನಾ?
ಹೌದು. ಕೊನೆಗೆ ಪ್ರತಿ ಮತಗಟ್ಟೆ ಅಂದ್ರೆ ಪೋಲಿಂಗ್ ಬೂತಲ್ಲಿ ಮತದಾನದ ದಿನ ಪ್ರಕ್ರಿಯೆ ನಡೆಸೋಕೆ ಒಬ್ಬರು ಪ್ರಿಸೈಡಿಂಗ್ ಆಫೀಸರ್ ಮತ್ತೆ ಅವರ ಕೆಳಗೆ ಪೋಲಿಂಗ್ ಆಫೀಸರ್ಗಳ ತಂಡ ಇರುತ್ತೆ.
ವಾವ್, ಅಂದ್ರೆ ಇದು ಲಕ್ಷಾಂತರ ಜನರನ್ನು ಒಳಗೊಂಡ ಒಂದು ದೊಡ್ಡ ಆಪರೇಷನ್.
ಖಂಡಿತವಾಗಿಯೂ. ಲಕ್ಷಾಂತರ ಸರ್ಕಾರಿ ನೌಕರರು, ಶಿಕ್ಷಕರು ಇವರೆಲ್ಲ ಈ ಕೆಲಸದಲ್ಲಿ ಭಾಗಿಯಾಗ್ತಾರೆ.
ಇಷ್ಟೆಲ್ಲಾ ಜನರು, ಇಷ್ಟೆಲ್ಲಾ ಹಂತಗಳು, ಆದ್ರೆ ಇಡೀ ಪ್ರಕ್ರಿಯೆ ನಿಷ್ಪಕ್ಷಪಾತವಾಗಿ, ಫೇರ್ ಆಗಿ ನಡೆಯುತ್ತೆ ಅಂತ ಗ್ಯಾರಂಟಿ ಏನು? ಹೇಗೆ ಖಚಿತಪಡಿಸಿಕೊಳ್ಳೋದು? ನಮ್ಮ ಮೂಲಗಳಲ್ಲಿ ಇದರ ಬಗ್ಗೆ ಹೇಳಿದ್ದಾರಾ?
ಹೌದು, ಹೇಳಿದ್ದಾರೆ. ನಿಷ್ಪಕ್ಷಪಾತತೆ ಅನ್ನೋದು ಬಹಳ ಮುಖ್ಯ ಅಲ್ವಾ? ಅದನ್ನ ಖಚಿತಪಡಿಸ್ಕೊಳ್ಳೋಕೆ ಇ ಸಿ ಐ ಒಂದು ವ್ಯವಸ್ಥೆ ಮಾಡಿದೆ. ಅದೇ ವೀಕ್ಷಕರು ಅಂದ್ರೆ ಒಬ್ಸರ್ವರ್ಸ್.
ವೀಕ್ಷಕರು.
ಹೌದು, ಪಲತರದ ವೀಕ್ಷಕರು ಇರ್ತಾರೆ. ಸಾಮಾನ್ಯ ವೀಕ್ಷಕರು ಅಂದ್ರೆ ಜನರಲ್ ಅಬ್ಸರ್ವರ್ಸ್. ಇವರು ಇಡೀ ಚುನಾವಣಾ ಪ್ರಕ್ರಿಯೆ ಮೇಲೆ ಕಣ್ಣಿಟ್ಟಿರ್ತಾರೆ. ನೀತಿ ಸಂಹಿತೆ ಸರಿಯಾಗಿ ಪಾಲನೆ ಆಗ್ತಿದ್ಯಾ, ಮತದಾನದ ದಿನ ವ್ಯವಸ್ಥೆ ಹೇಗಿದೆ, ಎಲ್ಲವನ್ನೂ ನೋಡ್ತಾರೆ.
ಓಕೆ.
ಆಮೇಲೆ ಇನ್ನೊಂದು ದೊಡ್ಡ ಸಮಸ್ಯೆ ಅಂದ್ರೆ ಹಣದ ದುರುಪಯೋಗ.
ಹೌದು, ಅದು ಕೇಳಿರ್ತೀವಿ.
ಅದನ್ನ ತಡೆಯೋಕೆ ಖರ್ಚು ವೆಚ್ಚ ವೀಕ್ಷಕರು ಅಂದ್ರೆ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ಸ್ ಅಂತ ಇರ್ತಾರೆ. ಇವರು ಕ್ಯಾಂಡಿಡೇಟ್ಗಳು ಮಾಡೋ ಖರ್ಚಿನ ಮೇಲೆ ನಿಗಾ ಇಡ್ತಾರೆ.
ಅಂದ್ರೆ ಕ್ಯಾಂಡಿಡೇಟ್ ಖರ್ಚಿಗೆ ಲಿಮಿಟ್ ಇರುತ್ತಲ್ಲ, ಅದನ್ನ ನೋಡ್ತಾರೆ.
ಹೌದು, ಆ ಲಿಮಿಟ್ ದಾಟಬಾರ್ದು, ಲೆಕ್ಕ ಕೊರ್ಬೇಕು, ಅದನ್ನೆಲ್ಲ ಇವರು ಪರಿಶೀಲಿಸ್ತಾರೆ. ಅಷ್ಟೇ ಅಲ್ಲ, ಸೆಕ್ಯೂರಿಟಿ, ಕಾನೂನು ಸುವ್ಯವಸ್ಥೆ ನೋಡ್ಕೊಳ್ಳೋಕೆ ಪೊಲೀಸ್ ವೀಕ್ಷಕರು, ಪೊಲೀಸ್ ಅಬ್ಸರ್ವರ್ಸ್ ಅಂತ ಇರ್ತಾರೆ.
ಓ.
ಇನ್ನು ಸೂಕ್ಷ್ಮ ಅಂತ ಗುರುತಿಸಿರುವ ಮತಗಟ್ಟೆಗಳಲ್ಲಿ, ಅಂದ್ರೆ ಸೆನ್ಸಿಟಿವ್ ಬೂತ್ಸ್ ಅಂತೀವಲ್ಲ, ಅಲ್ಲಿ ನಡೆಯೋ ಪ್ರತಿಯೊಂದು ವಿಷಯವನ್ನು ಗಮನಿಸೋಕೆ ಸೂಕ್ಷ್ಮ ವೀಕ್ಷಕರು, ಮೈಕ್ರೋ ಅಬ್ಸರ್ವರ್ಸ್ ಕೂಡ ಇರ್ತಾರೆ.
ಮೈಕ್ರೋ ಅಬ್ಸರ್ವರ್ಸ್.
ಹೌದು. ಈ ಎಲ್ಲ ಹಂತದ ಕಣ್ಗಾವಲಿನ ಉದ್ದೇಶ ಒಂದೇ: ಚುನಾವಣೆ ಸ್ವತಂತ್ರವಾಗಿ, ನ್ಯಾಯಸಮ್ಮತವಾಗಿ, ಯಾವುದೇ ಗಲಾಟೆ ಇಲ್ಲದೆ ಶಾಂತಿಯುತವಾಗಿ ನಡಿಬೇಕು ಅನ್ನೋದನ್ನ ಖಚಿತಪಡಿಸೋದು.
ಇದು ನಿಜಕ್ಕೂ ಒಂದು ಕಾಂಪ್ರಿಹೆನ್ಸಿವ್ ಸಿಸ್ಟಮ್ ತರ ಕಾಣ್ತಿದೆ. ಸರಿ, ಈಗ ಅಸಲಿ ಪ್ರಕ್ರಿಯೆ ಬಗ್ಗೆ ಮಾತಾಡೋಣ. ಎಲೆಕ್ಷನ್ ಅನೌನ್ಸ್ ಆದಾಗಿನ್ನ ರಿಸಲ್ಟ್ ಬರೋವರೆಗೂ ಮುಖ್ಯ ಹಂತಗಳು ಯಾವುವು?
ಮೊದಲನೇ ಹೆಜ್ಜೆ ಚುನಾವಣಾ ಆಯೋಗ್ ಎಲೆಕ್ಷನ್ ಶೆಡ್ಯೂಲ್ ಅಂದ್ರೆ ಚುನಾವಣಾ ವೇಳಾಪಟ್ಟಿಯನ್ನ ಪ್ರಕಟಿಸೋದು.
ಸರಿ.
ಆ ದಿನ, ಆ ಕ್ಷಣದಿಂದಲೇ ಮಾದರಿ ನೀತಿ ಸಂಹಿತೆ, Model Code of Conduct, M C C ಅಂತ ಕರಿತೀವಲ್ಲ, ಅದು ಜಾರಿಗೆ ಬರುತ್ತೆ.
ತಕ್ಷಣವೇ?
ತಕ್ಷಣವೇ. ಇದು ಬರೀ ರೂಲ್ಸ್ ಲಿಸ್ಟ್ ಅಲ್ಲ, ಇದು ರಾಜಕೀಯ ಪಕ್ಷಗಳು, ಅಭ್ಯರ್ಥಿಗಳು, ಸರ್ಕಾರ ಎಲ್ಲರೂ ಪಾಲಿಸಲೇಬೇಕಾದ ಒಂದು ನೈತಿಕ ಮಾರ್ಗದರ್ಶಿ.
ಇದ್ರ ಮುಖ್ಯ ಉದ್ದೇಶ ಏನು?
ಮುಖ್ಯವಾಗಿ ಅಧಿಕಾರದಲ್ಲಿರೋ ಪಕ್ಷ ಸರ್ಕಾರಿ ಯಂತ್ರಾಂಗವನ್ನ, ಸಂಪನ್ಮೂಲಗಳನ್ನ ತಮ್ಮ ಅನುಕೂಲಕ್ಕೆ ಬಳಸ್ಕೊಳ್ಬಾರ್ದು.
ಓಕೆ, ಉದಾಹರಣೆಗೆ?
ಈಗ ಹೊಸ ಯೋಜನೆಗಳನ್ನ ಘೋಷಣೆಸೋದು, ಸರ್ಕಾರಿ ವಾಹನಗಳನ್ನ ಪ್ರಚಾರಕ್ಕೆ ಬಳಸೋದು, ಇದೆಲ್ಲ ಮಾಡೋ ಹಾಗಿಲ್ಲ. ಮತ್ತೆ ಪ್ರಚಾರದ ವೇಳೆ ಶಾಂತಿ ಕಾಪಾಡಬೇಕು, ದ್ವೇಷ ಭಾಷಣ ಮಾಡಬಾರ್ದು, ಎಲ್ಲರಿಗೂ ಪ್ರಚಾರಕ್ಕೆ ಸಮಾನ ಅವಕಾಶ ಇರಬೇಕು, ಇದೆಲ್ಲ ಇದರ ಭಾಗ.
ಹ್ಮ್ ಸರಿ. ಆಮೇಲೆ?
ಆಮೇಲೆ ರಾಷ್ಟ್ರಪತಿಗಳು ಅಥವಾ ರಾಜ್ಯಪಾಲರು ಸಂದರ್ಭಕ್ಕೆ ತಕ್ಕ ಹಾಗೆ ಚುನಾವಣೆಗೆ ಅಧಿಕೃತವಾಗಿ ಅಧಿಸೂಚನೆ ಅಂದ್ರೆ ನೋಟಿಫಿಕೇಶನ್ ಹೊರಡಿಸ್ತಾರೆ. ಇದರ ಜೊತೆಗೆ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಶುರುವಾಗುತ್ತೆ.
ನಾಮಿನೇಷನ್ ಫೈಲ್ ಮಾಡೋದು.
ಹೌದು, ಕ್ಯಾಂಡಿಡೇಟ್ಗಳಿಗೆ ನಾಮಪತ್ರ ಸಲ್ಲಿಸೋಕೆ ಸಾಮಾನ್ಯವಾಗಿ ಒಂದು ವಾರದ ಟೈಮ್ ಇರುತ್ತೆ.
ನಾಮಪತ್ರ ಸಲ್ಲಿಸಬೇಕಾದ್ರೆ ಏನಾದ್ರೂ ವಿಶೇಷ ನಿಯಮಗಳಿವ್ಯಾ ಕ್ಯಾಂಡಿಡೇಟ್ಗಳಿಗೆ?
ಹೌದು, ಒಂದು ಮುಖ್ಯವಾದ ನಿಯಮ ಇದೆ. ಪ್ರತಿಯೊಬ್ಬ ಅಭ್ಯರ್ಥಿ ನಾಮಪತ್ರ ಸಲ್ಲಿಸೋಕೆ ಮುಂಚೆ ಅಥವಾ ನಾಮಪತ್ರಗಳ ಪರಿಶೀಲನೆ ನಡೆಯೋ ದಿನದ ಒಳಗೆ ಒಬ್ಬ ನಿಗದಿತ ಅಧಿಕಾರಿಯ ಮುಂದೆ ಹೋಗಿ ಭಾರತದ ಸಂವಿಧಾನಕ್ಕೆ ನಿಷ್ಠೆ ತೋರಿಸ್ತೀನಿ, ದೇಶದ ಸಾರ್ವಭೌಮತ್ವ ಮತ್ತು ಅಖಂಡತೆಯನ್ನ ಎತ್ತಿ ಹಿಡಿತೀನಿ ಅಂತ ಪ್ರಮಾಣ ವಚನ ಅಥವಾ ದೃಢೀಕರಣ ಮಾಡಬೇಕು.
ಹ್ಮ್.
ಓತ್ ಆರ್ ಅಫರ್ಮೇಷನ್ ಅಂತಾರೆ. ಇದು ಕಂಪಲ್ಸರಿ.
ಓ, ಇದು ಕಡ್ಡಾಯನಾ?
ಹೌದು, ಕಡ್ಡಾಯ.
ಸರಿ, ಆಮೇಲೆ?
ನಾಮಪತ್ರ ಸಲ್ಲಿಕೆ ಮುಗಿದ ಮೇಲೆ ಅವುಗಳ ಪರಿಶೀಲನೆ ನಡೆಯುತ್ತೆ, ಸ್ಕ್ರೂಟನಿ ಅಂತಾರೆ. ಇದರಲ್ಲಿ ಕ್ಯಾಂಡಿಡೇಟ್ ಅರ್ಹತೆ ಇದೆಯಾ, ಕೊಟ್ಟಿರೋ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ ಅಂತ ನೋಡ್ತಾರೆ. ಸರಿ ಇಲ್ದಿದ್ರೆ ಅಥವಾ ಅಪೂರ್ಣವಾಗಿದ್ರೆ ಆ ನಾಮಪತ್ರಗಳನ್ನ ತಿರಸ್ಕರಿಸ್ತಾರೆ.
ರಿಜೆಕ್ಟ್ ಮಾಡ್ತಾರಾ?
ಹೌದು. ಆಮೇಲೆ ಕ್ಯಾಂಡಿಡೇಟ್ಗಳಿಗೆ ತಮ್ಮ ನಾಮಿನೇಷನ್ ವಾಪಸ್ ತಗೊಳ್ಳೋಕೆ, ಅಂದ್ರೆ ವಿಡ್ರಾ ಮಾಡ್ಕೊಳ್ಳೋಕೆ ಸಾಮಾನ್ಯವಾಗಿ ಎರಡು ದಿನ ಟೈಮ್ ಕೊಡ್ತಾರೆ.
ಸರಿ.
ಚುನಾವಣಾ ಪ್ರಚಾರ, ಎಲೆಕ್ಷನ್ ಕ್ಯಾಂಪೇನ್ ಶುರುವಾಗುತ್ತೆ.
ಹ್ಮ್
ಈ ಟೈಮ್ನಲ್ಲಿ ಪಕ್ಷಗಳು ತಮ್ಮ ಪ್ರಣಾಳಿಕೆ ಅಂದ್ರೆ ಮ್ಯಾನಿಫೆಸ್ಟೋ ರಿಲೀಸ್ ಮಾಡ್ತವೆ. ನಾವು ಗೆದ್ರೆ ಏನೇನ್ ಮಾಡ್ತೀವಿ ಅಂತ ಜನರಿಗೆ ಹೇಳ್ತಾರೆ. ಸಭೆ, ಸಮಾರಂಭ, ರ್ಯಾಲಿಗಳೆಲ್ಲ ನಡೆಯುತ್ತೆ.
ಈ ಪ್ರಚಾರಕ್ಕೇನಾದ್ರೂ ಕೊನೆ ಇರುತ್ತಾ?
ಹೌದು, ಪೋಲಿಂಗ್ ದಿನ ಅಂದ್ರೆ ಮತದಾನದ ದಿನಕ್ಕೆ ನಲವತ್ತೆಂಟು ಗಂಟೆಗಳ ಮೊದಲು ಪ್ರಚಾರ ನಿಲ್ಲಿಸಬೇಕು.
ಓ, ಎರಡು ದಿನ ಮುಂಚೆನೆ.
ಹೌದು, ಇದನ್ನ ಮೌನ ಅವಧಿ ಅಂದ್ರೆ ಸೈಲೆನ್ಸ್ ಪೀರಿಯಡ್ ಅಂತ ಕರೀತಾರೆ. ಈ ನಲವತ್ತೆಂಟು ಗಂಟೆಗಳಲ್ಲಿ ಯಾವುದೇ ಪಬ್ಲಿಕ್ ಮೀಟಿಂಗ್, ರ್ಯಾಲಿ ಅಥವಾ ಟಿವಿ, ರೇಡಿಯೋ ಮೂಲಕ ಪ್ರಚಾರ ಮಾಡೋ ಹಾಗಿಲ್ಲ.
ಯಾಕೆ ಈ ಥರ?
ಮತದಾರರು ಸ್ವಲ್ಪ ಶಾಂತವಾಗಿ ಯೋಚನೆ ಮಾಡಿ ಯಾರಿಗೆ ವೋಟ್ ಹಾಕಬೇಕು ಅಂತ ನಿರ್ಧಾರ ಮಾಡಲಿ ಅನ್ನೋದು ಇದರ ಉದ್ದೇಶ.
ಓಕೆ, ಇದು ಅರ್ಥ ಆಯ್ತು. ಆಮೇಲೆ ಬರುತ್ತೆ ಅತಿ ಮುಖ್ಯವಾದ ದಿನ, ಮತದಾನದ ದಿನ, ಪೋಲಿಂಗ್ ಡೇ.
ಹೌದು.
ಈಗಂತೂ ಎಲ್ಲಾ ಕಡೆ ಇವಿಎಂ ಅಂದ್ರೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷೀನ್ಗಳೇ ಕಾಣಿಸ್ತವೆ. ಇದ್ರ ಜೊತೆಗೆ ವಿವಿಪಿಎಟಿ ಅಂತಾನೂ ಇರುತ್ತೆ. ಹಳೆಯ ಬ್ಯಾಲೆಟ್ ಪೇಪರ್ ಸಿಸ್ಟಮ್ಗಿಂತ ಇದು ಹೇಗೆ ಬೆಟರ್?
ಹೌದು, ಈಗ ಇವಿಎಂಗಳ ಬಳಕೆ ಸಾಮಾನ್ಯವಾಗಿದೆ. ಜೊತೆಗೆ ವಿವಿಪಿಎಟಿ ಅಂದ್ರೆ voter verifiable paper audit trail ಮಷಿನ್ಗಳನ್ನು ಜೋಡಿಸಿರ್ತಾರೆ.
ಹ್ಮ್
ಇದರಿಂದ ಹಲವಾರು ಅನುಕೂಲಗಳಿವೆ. ಮೊದಲನೇದಾಗಿ, ಬ್ಯಾಲೆಟ್ ಪೇಪರ್ ಇದ್ದಾಗ ಅಸಿಂಧು ಮತಗಳು, ಇನ್ವ್ಯಾಲಿಡ್ ವೋಟ್ಸ್ ಅಂತ ಆಗ್ತಿತ್ತು.
ಹೌದು, ಸೀಲ್ ಸರಿ ಬೀಳ್ದೆ ಹೋದ್ರೆ ಅಥವಾ ಮಡ್ಚ್ಬೇಕಾದ್ರೆ.
ಕರೆಕ್ಟ್. ಆ ಸಮಸ್ಯೆ ಈಗ ಇ ವಿ ಎಂ ಇಂದ ಬಹುತೇಕ ಇಲ್ಲವಾಗಿದೆ. ಎರಡನೇದಾಗಿ, ವೋಟ್ ಎಣಿಸೋದು, ಕೌಂಟಿಂಗ್ ತುಂಬಾ ಫಾಸ್ಟಾಗಿ ನಡೆಯುತ್ತೆ. ರಿಸಲ್ಟ್ ಬೇಗ ಗೊತ್ತಾಗುತ್ತೆ.
ಹೌದು, ಅದು ನಿಜ.
ಮೂರನೇದಾಗಿ, ಪೇಪರ್ ಬಳಕೆ ಇಲ್ಲ. ಸೊ ಇದು ಪರಿಸರಕ್ಕೂ ಒಳ್ಳೆಯದು. ಲಾಂಗ್ ರನ್ನಲ್ಲಿ ಖರ್ಚು ಕೂಡ ಕಡಿಮೆ ಆಗಬಹುದು.
ಈ ವಿವಿಪಿಎಟಿಯಿಂದ ಏನು ಉಪಯೋಗ?
ವಿವಿಪಿಎಟಿಯಿಂದ ಪಾರದರ್ಶಕತೆ, ಅಂದ್ರೆ ಟ್ರಾನ್ಸ್ಪರೆನ್ಸಿ ಇನ್ನಷ್ಟು ಜಾಸ್ತಿ ಆಗುತ್ತೆ. ವೋಟರ್ ಬಟನ್ ಒತ್ತಿದಾಗ ತಾನು ಯಾವ ಕ್ಯಾಂಡಿಡೇಟ್ಗೆ ವೋಟ್ ಹಾಕಿದ್ದೀನಿ ಅಂತ ತೋರಿಸೋ ಒಂದು ಪ್ರಿಂಟೆಡ್ ಸ್ಲಿಪ್ ಕೆಲ ಸೆಕೆಂಡ್ ಕಾಣಿಸುತ್ತೆ.
ಹ್ಮ್
ಆಮೇಲೆ ಅದು ಕಟ್ಟಾಗೆ ಒಂದು ಸೀಲ್ಡ್ ಬಾಕ್ಸ್ಗೆ ಬೀಳುತ್ತೆ.
ಓ, ಅಂದ್ರೆ ನಾವು ಹಾಕಿದ ವೋಟ್ ಸರಿಯಾಗಿ ದಾಖಲಾಗಿದ್ಯಾ ಅಂತ ಕನ್ಫರ್ಮ್ ಮಾಡ್ಕೋಬೋದು.
ಖಂಡಿತ. ಇದು ವೋಟರ್ಗೆ ಒಂದು ಕಾನ್ಫಿಡೆನ್ಸ್ ಕೊಡುತ್ತೆ, ನನ್ನ ವೋಟ್ ಸರಿಯಾಗೇ ಹೋಗಿದೆ ಅಂತ.
ಸರಿ, ಈಗ ಒಬ್ಬ ವೋಟರ್ ಮತಗಟ್ಟೆಗೆ ಹೋದಾಗ ಅಲ್ಲಿ ಏನೇನು ಪ್ರೊಸೀಜರ್ ಇರುತ್ತೆ?
ಮೊದಲನೇದಾಗಿ, ಮತದಾನ ಅನ್ನೋದು ರಹಸ್ಯ ಮತದಾನ, ಸೀಕ್ರೆಟ್ ಬ್ಯಾಲೆಟ್ ಸಿಸ್ಟಮಲ್ಲಿ ನಡೆಯುತ್ತೆ. ವೋಟರ್ ಮತಗಟ್ಟೆಗೆ ಹೋದಾಗ ಮೊದಲು ತಮ್ಮ ಗುರುತಿನ ಚೀಟಿ ತೋರಿಸಬೇಕು.
ವೋಟರ್ ಐಡಿ ಅಥವಾ ಬೇರೆ ಯಾವುದಾದ್ರೂ?
ಹೌದು, ಎಲೆಕ್ಷನ್ ಕಮಿಷನ್ ಕೊಟ್ಟಿರೋ voter I D, EPIC card ಅಥವಾ ಅವರು ಒಪ್ಪಿರೋ ಬೇರೆ ಯಾವುದಾದ್ರೂ ಐಡಿ ಪ್ರೂಫ್, ಆಧಾರ್, ಪಾಸ್ಪೋರ್ಟ್ ಥರ.
ಸರಿ.
ಅಲ್ಲಿರೋ ಪೋಲಿಂಗ್ ಆಫೀಸರ್ಸು ವೋಟರ್ ಲಿಸ್ಟಲ್ಲಿ ಹೆಸರು ಚೆಕ್ ಮಾಡಿ ರಿಜಿಸ್ಟರ್ನಲ್ಲಿ ಸಹಿ ಅಥವಾ ಹೆಬ್ಬೆಟ್ಟು ತಗೋತಾರೆ. ಆಮೇಲೆ ವೋಟರ್ನ ಎಡಗೈ ತೋರು ಬೆರಳಿಗೆ ಅಳಿಸಲಾಗದ ಶಾಯಿ, ಇಂಡೆಲಿಬಲ್ ಇಂಕ್ ಹಾಕ್ತಾರೆ.
ಅದು ಯಾಕೆ?
ಒಬ್ಬರೇ ವ್ಯಕ್ತಿ ಮತ್ತೆ ಮತ್ತೆ ಬಂದು ವೋಟ್ ಹಾಕಬಾರ್ದು ಅಂತ, ಡಬಲ್ ವೋಟಿಂಗ್ ತಡೆಯೋಕೆ.
ಓಕೆ.
ಆಮೇಲೆ ವೋಟರ್ ಇವಿಎಂ ಮತ್ತು ವಿವಿಪಿಎಟಿ ಇಟ್ಟಿರೋ ಒಂದು ಪ್ರತ್ಯೇಕ ಜಾಗಕ್ಕೆ, ಅಂದ್ರೆ ವೋಟಿಂಗ್ ಕಂಪಾರ್ಟ್ಮೆಂಟ್ಗೆ ಹೋಗ್ತಾರೆ. ಅಲ್ಲಿ ಯಾರಿಗೂ ಕಾಣಿಸ್ದ ಹಾಗೆ ತಮಗೆ ಬೇಕಾದ ಕ್ಯಾಂಡಿಡೇಟ್ ಹೆಸರು, ಚಿಹ್ನೆ ಮುಂದಿರೋ ನೀಲಿ ಬಟನ್ ಪ್ರೆಸ್ ಮಾಡ್ತಾರೆ.
ಹ್ಮ್
ಆಗ ಒಂದು ಬೀಪ್ ಅಂತ ಸೌಂಡ್ ಬರುತ್ತೆ. ವಿವಿಪಿಎಟಿಯಲ್ಲಿ ಸ್ಲಿಪ್ ಪ್ರಿಂಟ್ ಆಗಿ ಕಾಣಿಸುತ್ತೆ. ಅಂದ್ರೆ ವೋಟ್ ರೆಕಾರ್ಡ್ ಆಯ್ತು ಅಂತ ಅರ್ಥ.
ಓಕೆ. ಇನ್ನು ಮತಗಟ್ಟೆಗಳ ಬಗ್ಗೆ ಹೇಳೋದಾದ್ರೆ ಅವು ಎಲ್ಲಿರ್ತವೆ, ಎಷ್ಟೊತ್ತು ಓಪನ್ ಇರ್ತವೆ, ಮತ್ತೆ ಈ ಎಕ್ಸಿಟ್ ಪೋಲ್ಸ್ ಅಂತಾರಲ್ಲ, ಅದ್ರ ಬಗ್ಗೆ ಏನಾದ್ರೂ ರೂಲ್ಸ್ ಇದೆಯಾ?
ಆಯೋಗದ ಪ್ರಯತ್ನ ಏನಂದ್ರೆ, ಪ್ರತಿಯೊಬ್ಬ ವೋಟರ್ಗೂ ತಮ್ಮ ಮನೆಯಿಂದ ಸಾಧ್ಯವಾದಷ್ಟು ಹತ್ರ, ಸಾಮಾನ್ಯವಾಗಿ ಒಂದು ಎರಡು ಕಿಲೋಮೀಟರ್ ಒಳಗೆ ಪೋಲಿಂಗ್ ಬೂತ್ ಸಿಗಬೇಕು ಅಂತ.
ಸರಿ.
ಜಾಸ್ತಿ ಜನ ಸೇರಬಾರ್ದು ಅಂತ ಒಂದು ಬೂತ್ನಲ್ಲಿ ವೋಟರ್ ಸಂಖ್ಯೆಯನ್ನ ಸಾಮಾನ್ಯವಾಗಿ ಸಾವಿರದ ಎರಡ್ನೂರಕ್ಕೆ ಲಿಮಿಟ್ ಮಾಡಿರ್ತಾರೆ. ವೋಟ್ ಹಾಕೋಕೆ ಕನಿಷ್ಠ ಎಂಟು ಗಂಟೆ ಟೈಮ್ ಇರುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೂ.
ಎಕ್ಸಿಟ್ ಪೋಲ್ಸ್ ಬಗ್ಗೆ.
ಹೌದು, ಒಪಿನಿಯನ್ ಪೋಲ್ಸ್ ಮತ್ತೆ ಎಕ್ಸಿಟ್ ಪೋಲ್ಸ್ ಪ್ರಸಾರ ಮಾಡೋಕೆ ಕೆಲವು ನಿರ್ಬಂಧಗಳಿವೆ.
ಪೋಲಿಂಗ್ ಮುಗಿಯೋಕೆ ನಲವತ್ತೆಂಟು ಗಂಟೆ ಮುಂಚೆಯಿಂದ ಹಿಡಿದು ಪೋಲಿಂಗ್ ದಿನ ಮುಗಿಯೋವರೆಗೂ ಒಪಿನಿಯನ್ ಪೋಲ್ ರಿಸಲ್ಟ್ಸ್ ಹೇಳೋ ಹಾಗಿಲ್ಲ.
ಸರಿ.
ಮತ್ತೆ ಎಕ್ಸಿಟ್ ಪೋಲ್ಸ್, ಅಂದ್ರೆ ವೋಟ್ ಹಾಕಿ ಬಂದವರನ್ನ ಕೇಳಿ ಮಾಡೋ ಸಮೀಕ್ಷೆ ಇದೆಯಲ್ಲ, ಅದರ ರಿಸಲ್ಟ್ಸ್ ಅನ್ನ ದೇಶದಲ್ಲಿ ಎಲ್ಲಾ ಹಂತದ ಮತದಾನ ಪೂರ್ತಿಯಾಗಿ ಮುಗಿಯೋವರೆಗೂ ಪ್ರಕಟ ಮಾಡೋ ಹಾಗಿಲ್ಲ.
ಹ್ಮ್. ಓ, ಯಾಕೆ?
ಯಾಕಂದ್ರೆ ಒಂದು ಕಡೆ ಪೋಲಿಂಗ್ ಮುಗಿದು ಇನ್ನೊಂದು ಕಡೆ ನಡೀತಾ ಇದ್ರೆ ಈ ರಿಸಲ್ಟ್ಸ್ ಅಲ್ಲಿ ವೋಟ್ ಮಾಡೋರ ಮೇಲೆ ಪ್ರಭಾವ ಬೀರ್ಬೋದು ಅಂತ.
ಹೌದು, ಅದು ಸರಿ. ಓಕೆ, ವೋಟಿಂಗ್ ಎಲ್ಲ ಮುಗೀತು. ಆಮೇಲೆ ಮುಂದಿನ ಹಂತ ಏನು? ರಿಸಲ್ಟ್ ಹೇಗೆ ಗೊತ್ತಾಗುತ್ತೆ?
ಎಲ್ಲಾ ಕಡೆ ಎಲ್ಲಾ ಹಂತಗಳ ವೋಟಿಂಗ್ ಮುಗಿದ್ಮೇಲೆ ಆಯೋಗ ಮೊದಲೇ ಫಿಕ್ಸ್ ಮಾಡಿರೋ ಒಂದು ದಿನಾಂಕದಂದು ವೋಟ್ ಎಣಿಕೆ, ಕೌಂಟಿಂಗ್ ಆಫ್ ವೋಟ್ ಶುರು ಮಾಡ್ತಾರೆ.
ಇದೆಲ್ಲಿ ನಡೆಯುತ್ತೆ?
ಇದನ್ನ ಸಾಮಾನ್ಯವಾಗಿ ಬಹಳ ಸ್ಟ್ರಿಕ್ಟ್ ಸೆಕ್ಯೂರಿಟಿಯಲ್ಲಿ ಆರ್ಒ ಮತ್ತು ಅಬ್ಸರ್ವರ್ ಸಮ್ಮುಖದಲ್ಲಿ ನಡೆಸ್ತಾರೆ. ಟ್ರಾನ್ಸ್ಪರೆನ್ಸಿಗೋಸ್ಕರ ಕ್ಯಾಂಡಿಡೇಟ್ಗಳು ಅಥವಾ ಅವರ ಏಜೆಂಟ್ಗಳು ಕೂಡ ಕೌಂಟಿಂಗ್ ಟೈಮಲ್ಲಿ ಇರೋಕೆ ಅವಕಾಶ ಇರುತ್ತೆ.
ಸರಿ.
ಇವಿಎಂಗಳಲ್ಲಿರೋ ವೋಟ್ಗಳನ್ನ ಪ್ರತಿ ರೌಂಡ್ ಪ್ರಕಾರ ಎಣಿಕೆ ಮಾಡಿ ರಿಸಲ್ಟ್ ಅನೌನ್ಸ್ ಮಾಡ್ತಾ ಹೋಗ್ತಾರೆ.
ಗೆಲ್ಲೋದು ಹೇಗೆ ನಿರ್ಧಾರ ಆಗುತ್ತೆ?
ಭಾರತದಲ್ಲಿ ಲೋಕಸಭಾ ಮತ್ತೆ ಹೆಚ್ಚಿನ ರಾಜ್ಯಗಳ ಎಲೆಕ್ಷನ್ಗೆ first past the post F P T P system ಇದೆ.
F P T P.
ಹೌದು, ಇದರ ಅರ್ಥ ಸಿಂಪಲ್. ಒಂದು ಕ್ಷೇತ್ರದಲ್ಲಿ ಎಷ್ಟು ಜನ ಕ್ಯಾಂಡಿಡೇಟ್ಸ್ ಇರ್ತಾರೋ ಅವರಲ್ಲಿ ಯಾರು ಎಲ್ಲರಿಗಿಂತ ಹೆಚ್ಚು ವೋಟ್ ತಗೋತಾರೋ ಅವರೇ ವಿನ್ನರ್.
ಅಂದ್ರೆ ಬಹುಮತ ಬೇಕಂತಿಲ್ಲ, ಜಸ್ಟ್ ಹೆಚ್ಚು ವೋಟ್ ಸಾಕಾ?
ಹೌದು, ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ವೋಟ್ ಬೇಕಂತೇನೂ ಇಲ್ಲ. ಎರಡನೇ ಸ್ಥಾನದಲ್ಲಿರೋರಿಗಿಂತ ಒಂದು ವೋಟ್ ಹೆಚ್ಚು ಬಂದ್ರೂ ಸಾಕು, ಅವರೇ ಗೆದ್ದ ಹಾಗೆ.
ಓ, ಇಂಟ್ರೆಸ್ಟಿಂಗ್.
ಎಲ್ಲಾ ಕ್ಷೇತ್ರಗಳ ರಿಸಲ್ಟ್ ಬಂದ್ಮೇಲೆ ಇಸಿಐ ಅದನ್ನ ಅಧಿಕೃತವಾಗಿ ಘೋಷಣೆ ಮಾಡಿ ಗೆಜೆಟ್ನಲ್ಲಿ ಪಬ್ಲಿಷ್ ಮಾಡುತ್ತೆ. ಇದರ ಆಧಾರದ ಮೇಲೆ ರಾಷ್ಟ್ರಪತಿಗಳು ಲೋಕಸಭೆಗೆ ಅಥವಾ ರಾಜ್ಯಪಾಲರು ವಿಧಾನಸಭೆಗೆ ಹೊಸ ಸದನ ರಚನೆ ಮಾಡೋಕೆ ಮುಂದಿನ ಪ್ರಕ್ರಿಯೆ ಶುರು ಮಾಡ್ತಾರೆ.
ಒಂದು ವೇಳೆ ಯಾರಿಗಾದ್ರೂ ರಿಸಲ್ಟ್ ಬಗ್ಗೆ ಅಥವಾ ಪ್ರಾಸೆಸ್ ಬಗ್ಗೆ ತಕರಾರಿದ್ರೆ?
ಆಗ ನಾವು ಮೊದಲು ಹೇಳಿದ ಹಾಗೆ ಎಲೆಕ್ಷನ್ ಮುಗಿದ ಮೇಲೆ high court ನಲ್ಲಿ ಚುನಾವಣಾ ಅರ್ಜಿ ಸಲ್ಲಿಸಬಹುದು.
ಸರಿ.
ಒಂದು ವೇಳೆ ಕೋರ್ಟ್ಗೆ ಅಕ್ರಮ ನಡೀತಿದೆ ಅಂತ ಸಾಬೀತಾದ್ರೆ ಆ ಚುನಾವಣೆಯನ್ನೇ ರದ್ದು ಮಾಡೋ ಅಧಿಕಾರ ಕೂಡ ಕೋರ್ಟ್ಗಿರುತ್ತೆ.
ಹಾಗಾದ್ರೆ ಇಡೀ ಪ್ರಕ್ರಿಯೆ ತುಂಬಾ ಶಿಸ್ತಿನಿಂದ ನಡೆಯುತ್ತೆ. ಈಗ ಸ್ವಲ್ಪ ಇತಿಹಾಸದ ಕಡೆ ನೋಡೋಣ. ಈ ಸಿಸ್ಟಮ್ ಕಾಲಕ್ರಮೇಣ ಬದಲಾಗಿದೆಯಾ? ಇಂಡಿಯನ್ ಎಲೆಕ್ಷನ್ ಹಿಸ್ಟ್ರಿಯ ಕೆಲವು ಮುಖ್ಯ ಘಟ್ಟಗಳು ಯಾವುವು?
ಹೌದು, ಭಾರತದ ಚುನಾವಣಾ ಇತಿಹಾಸ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಹತ್ತೊಂಬತ್ತು ನೂರ ಐವತ್ತೊಂದು ಐವತ್ತೆರಡರಲ್ಲಿ ಮೊದಲ ಜನರಲ್ ಎಲೆಕ್ಷನ್ ನಡೀತು ನೋಡಿ.
ಹ್ಮ್.
ಅಲ್ಲಿಂದ ಶುರು ಮಾಡಿದ್ರೆ ತುಂಬಾ ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದ್ದೇ ಪ್ರಾಬಲ್ಯ ಇತ್ತು.
ಹೌದು.
ಆದರೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಎಮರ್ಜೆನ್ಸಿ ಆದ್ಮೇಲೆ ನಡೆದ ಎಲೆಕ್ಷನ್ನಲ್ಲಿ ಮೊದಲ ಬಾರಿಗೆ ಕಾಂಗ್ರೆಸ್ ಅಲ್ಲದ ಒಂದು ಸರ್ಕಾರ, ಅಂದ್ರೆ ಜನತಾ ಪಕ್ಷದ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂತು. ಅದು ಒಂದು ದೊಡ್ಡ ರಾಜಕೀಯ ಬದಲಾವಣೆ ಅಂತಾನೆ ಹೇಳ್ಬೋದು.
ನಿಜ.
ಆಮೇಲೆ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ಈಚೆಗೆ ನೋಡಿದ್ರೆ ಬಹುತೇಕ ಸಮ್ಮಿಶ್ರ ಸರ್ಕಾರಗಳ ಯುಗ, ಅಂದ್ರೆ ಕೋಲಿಷನ್ ಗೌರ್ಮೆಂಟ್ಸ್ ಬಂತು.
ಹೌದು, ಒಂದೇ ಪಕ್ಷಕ್ಕೆ ಮೆಜಾರಿಟಿ ಸಿಗೋದು ಕಷ್ಟ ಆಯಿತು.
ಹೌದು, ಇದರಿಂದ ಪ್ರಾದೇಶಿಕ ಪಕ್ಷಗಳ ಪ್ರಾಮುಖ್ಯತೆ ತುಂಬಾ ಹೆಚ್ಚಾಯಿತು. ರಾಷ್ಟ್ರ ರಾಜಕಾರಣದ ಸ್ವರೂಪವೇ ಬದಲಾಯಿತು.
ಟೆಕ್ನಾಲಜಿ ವಿಷಯದಲ್ಲೂ ದೊಡ್ಡ ಬದಲಾವಣೆ ಆಗಿದೆ ಅಲ್ವಾ?
ಹೌದು.
ಬ್ಯಾಲೆಟ್ ಪೇಪರಿಂದ ಇವಿಎಂ ವಿವಿಪ್ಯಾಟ್ ವರ್ಗೆ.
ಖಂಡಿತವಾಗಿಯೂ. ಮೊದಲೆಲ್ಲ ದೊಡ್ಡ ದೊಡ್ಡ ಬ್ಯಾಲೆಟ್ ಪೇಪರ್ಗಳು, ಮತಪೆಟ್ಟಿಗೆಗಳು, ವೋಟ್ ಎಣ್ಸೋಕೆ ದಿನಗಟ್ಲೆ, ವಾರಗಟ್ಲೆ ಆಗ್ತಿತ್ತು.
ಹೌದು ಹೌದು.
ಆಮೇಲೆ ಇ ವಿ ಎಂ ಬಂತು, ಪ್ರಕ್ರಿಯೆ ಫಾಸ್ಟ್ ಆಯಿತು, ನಿಖರತೆ ಜಾಸ್ತಿ ಆಯಿತು. ಈಗ ವಿ ವಿ ಪ್ಯಾಟ್ ಕೂಡ ಸೇರ್ಕೊಂಡಿದೆ. ಇದು ಅಂದ್ರೆ ಟ್ರಾನ್ಸ್ಪರೆನ್ಸಿ ಹೆಚ್ಚಿಸೋಕೆ, ವೋಟರ್ಸ್ ವಿಶ್ವಾಸ ಗಳಿಸೋಕೆ ನಿರಂತರವಾಗಿ ಪ್ರಯತ್ನಗಳು ನಡೀತಾನೇ ಇದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ.
ಈಗ ನಮ್ಗೆ ಸಾರ್ವತ್ರಿಕ ವಯಸ್ಕ ಮತದಾನದ ಹಕ್ಕು ಅನ್ನೋದು ತುಂಬಾ ಸಹಜ ಅನ್ಸುತ್ತೆ. ಆದ್ರೆ ಜಗತ್ತಿನ ಬೇರೆ ಕಡೆ ಎಲ್ಲರಿಗೂ ಈ ಹಕ್ಕು ಇಷ್ಟು ಸುಲಭವಾಗಿ ಸಿಕ್ಕಿಲ್ಲ ಅಲ್ವಾ?
ನಿಜ. ನೀವು ಹಿಸ್ಟ್ರಿ ನೋಡಿದ್ರೆ ಎಷ್ಟೋ ದೇಶಗಳಲ್ಲಿ ಮೊದಲು ಆಸ್ತಿ ಇರೋ ಗಂಡಸರಿಗೆ ಮಾತ್ರ ವೋಟ್ ಹಾಕೋ ಹಕ್ಕಿತ್ತು.
ಹೌದು.
ಆಮೇಲೆ ಹೋರಾಟಗಳೆಲ್ಲ ಆಗಿ ಎಲ್ಲಾ ಗಂಡಸರಿಗೆ ಬಂತು. ಆಮೇಲೆ ತುಂಬಾ ತಡವಾಗಿ ಮಹಿಳೆಯರಿಗೆ, ಅಲ್ಪಸಂಖ್ಯಾತರಿಗೆ, ಹೀಗೆ ಹಂತ ಹಂತವಾಗಿ ಬಂತು.
ಆದ್ರೆ ಇಂಡಿಯಾದಲ್ಲಿ?
ಇಂಡಿಯಾದಲ್ಲಿ ನಮ್ಮ ಸಂವಿಧಾನ ಜಾರಿಗೆ ಬಂದ ಮೊದಲ ದಿನದಿಂದಲೇ ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲಾ ವಯಸ್ಕ ನಾಗರಿಕರಿಗೆ, ಅಂದ್ರೆ ಆಗ ಇಪ್ಪತ್ತೊಂದು ವರ್ಷ, ಈಗ ಹದಿನೆಂಟು ವರ್ಷ, ಎಲ್ಲರಿಗೂ ವೋಟ್ ಹಾಕೋ ಹಕ್ಕನ್ನ ಕೊಡ್ಲಾಯಿತು. ಇದು ನಿಜಕ್ಕೂ ಒಂದು ಐತಿಹಾಸಿಕ ಧೈರ್ಯದ ನಿರ್ಧಾರ.
ಹ್ಮ್ ಇಷ್ಟೆಲ್ಲ ಸಿಸ್ಟಮ್ಸ್ ಇದ್ರೂ ಇಷ್ಟು ದೊಡ್ಡ ದೇಶದಲ್ಲಿ ಎಲೆಕ್ಷನ್ ನಡೆಸೋದು ಅಂದ್ರೆ ಸವಾಲುಗಳು ಇದ್ದೇ ಇರುತ್ತೆ ಅಲ್ವಾ? ನಮ್ಮ ಮೂಲಗಳು ಏನ್ ಹೇಳ್ತವೆ ಇದ್ರ ಬಗ್ಗೆ?
ಹೌದು, ಸವಾಲುಗಳಿದ್ದೇ ಇವೆ ಖಂಡಿತ. ಮೂಲಗಳ ಪ್ರಕಾರ ಒಂದು ಮುಖ್ಯ ಸವಾಲಂದ್ರೆ ಚುನಾವಣಾ ಅಕ್ರಮಗಳು ನಡೆಯೋ ಸಾಧ್ಯತೆ. ಎಲೆಕ್ಟೋರಲ್ ಮ್ಯಾಲ್ಪ್ರಾಕ್ಟಿಸಸ್ ಅಂತಾರೆ.
ಅಂದ್ರೆ?
ಇದರಲ್ಲಿ ವೋಟರ್ಸ್ನ ಹೆದರಿಸೋದು, ಬೆದರಿಸೋದು, ಮತಗಟ್ಟೆಗಳನ್ನೇ ವಶಪಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡೋದು, ಬೂತ್ ಕ್ಯಾಪ್ಚರಿಂಗ್ ಅಂತಿದ್ರಲ್ಲ ಮೊದಲು.
ಹೌದು, ಈ ಕಡಿಮೆ ಆಗಿದೆ ಅನ್ಸುತ್ತೆ.
ಹೌದು, ಟೆಕ್ನಾಲಜಿಯಿಂದಾಗಿ ಅದು ಕಷ್ಟ ಆಗಿದೆ, ಆದರೂ ಬೇರೆ ರೂಪದಲ್ಲಿರ್ಬೋದು. ಆಮೇಲೆ ಪ್ರಚಾರದ ಟೈಮ್ನಲ್ಲಿ ಸುಳ್ಳು ಸುದ್ದಿ ಹಬ್ಬಿಸೋದು, ದ್ವೇಷ ಭಾಷಣ ಮಾಡೋದು, ಇದೆಲ್ಲ ಸೇರುತ್ತೆ.
ಇನ್ನೊಂದು ದೊಡ್ಡ ಸವಾಲು ಅಂದ್ರೆ ಹಣದ ಬಳಕೆ ಅಲ್ವಾ?
ಖಂಡಿತ, ಮನಿ ಪವರ್. ಅಭ್ಯರ್ಥಿಗಳು ಇಷ್ಟು ಖರ್ಚು ಮಾಡಬೇಕು ಅಂತ ಕಾನೂನಿನಲ್ಲಿ ಲಿಮಿಟ್ ಇದ್ರೂ ತೆರೆಮರೆಯಲ್ಲಿ ಅದಕ್ಕಿಂತ ಎಷ್ಟೋ ಪಟ್ಟು ಹೆಚ್ಚು ಹಣ ಖರ್ಚು ಮಾಡ್ತಾರೇನೋ ಆರೋಪಗಳು ಯಾವಾಗಲೂ ಕೇಳಿಬರುತ್ತೆ.
ಹ್ಮ್ ಇದನ್ನ ಕಂಟ್ರೋಲ್ ಮಾಡೋಕೆ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ಸ್ ಇದಾರಲ್ಲ?
ಹಾ, ಇದ್ದಾರೆ. ಆದರೂ ಇದು ಒಂದು ನಿರಂತರವಾದ ಸವಾಲು. ಎಲ್ಲವನ್ನೂ ಪತ್ತೆ ಹಚ್ಚೋದು ಕಷ್ಟ. So free and fair election ನಡೆಸೋಕೆ ಈ ಎಲ್ಲಾ ಸವಾಲುಗಳನ್ನು ಎದುರಿಸೋದು ಇ ಸಿ ಐಗೆ ಒಂದು ಕಂಟಿನ್ಯೂಯಸ್ ಕೆಲಸ.
ಇತ್ತೀಚೆಗೆ ಎನ್ಆರ್ಐಗಳ ವೋಟಿಂಗ್ ರೈಟ್ಸ್ ಬಗ್ಗೆ ಕೂಡ ತುಂಬಾ ಚರ್ಚೆ ಆಗ್ತಿದೆ. ಅನಿವಾಸಿ ಭಾರತೀಯರು, ಅವರ ಸ್ಟೇಟಸ್ ಏನಿದ?
ಹೌದು, ಎರಡ್ ಸಾವಿರದ ಹತ್ತರಲ್ಲಿ ಒಂದು ಕಾನೂನು ತಿದ್ದುಪಡಿ ಆಯಿತು. ಅದರ ಪ್ರಕಾರ ಎನ್ಆರ್ಐಗಳು, ಅಂದ್ರೆ ಭಾರತೀಯ ಪಾಸ್ಪೋರ್ಟ್ ಇರೋರು, ತಮ್ಮ ಹೆಸರನ್ನ ಇಂಡಿಯಾದ ವೋಟರ್ ಲಿಸ್ಟ್ನಲ್ಲಿ ರಿಜಿಸ್ಟರ್ ಮಾಡ್ಕೋಬಹುದು.
ಹ್ಮ್.
ಅವರು ವೋಟ್ ಕೂಡ ಮಾಡಬಹುದು. ಆದರೆ ಈಗಿರೋ ನಿಯಮದ ಪ್ರಕಾರ ಅವರು ವೋಟಿಂಗ್ ದಿನದಂದು ಪರ್ಸನಲ್ ಆಗಿ, ಖುದ್ದಾಗಿ ತಮ್ಮ ರಿಜಿಸ್ಟರ್ಡ್ ಕ್ಷೇತ್ರದ ಪೋಲಿಂಗ್ ಬೂತ್ಗೆ ಬರಲೇಬೇಕು.
ಆದರೆ ಓಹ್, ಅಂದ್ರೆ ಅವರಿರೋ ದೇಶದಿಂದಲೇ ವೋಟ್ ಮಾಡೋ ಹಾಗಿಲ್ವಾ?
ಸದ್ಯಕ್ಕೆ ಇಲ್ಲ. ಅವರಿಗೆ ಪೋಸ್ಟಲ್ ಬ್ಯಾಲೆಟ್, ಅಂದ್ರೆ ಅಂಚೆ ಮತದಾನ, ಅಥವಾ ಆನ್ಲೈನ್ ವೋಟಿಂಗ್, ಪ್ರಾಕ್ಸಿ ವೋಟಿಂಗ್, ಈ ಥರದ ಆಬ್ಸೆಂಟಿ ವೋಟಿಂಗ್ ಸೌಲಭ್ಯ ಈಗ ಇಲ್ಲ.
ಲಕ್ಷಾಂತರ ಜನ ಇದಾರಲ್ಲ ಎನ್ಆರ್ಐಗಳು.
ಹೌದು, ಅವರಿಗೆ ಈ ಸೌಲಭ್ಯ ಕೊಡಬೇಕು ಅನ್ನೋ ಡಿಮ್ಯಾಂಡ್ ಇದೆ. ಸರ್ಕಾರ ಮತ್ತೆ ಆಯೋಗ ಇದ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಇವೆ.
ಸರಿ, ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಭಾರತದ ಚುನಾವಣಾ ವ್ಯವಸ್ಥೆ ಸಂವಿಧಾನದ ದೃಷ್ಟಿಯಿಂದ ಬಹಳ ಗಟ್ಟಿಯಾಗಿದೆ. ಆದ್ರೆ ಇದು ತುಂಬಾ ಕಾಂಪ್ಲೆಕ್ಸ್, ಡೈನಾಮಿಕ್ ಮತ್ತೆ ನಿರಂತರವಾಗಿ ಬದಲಾಗ್ತಾನೆ ಇರೋ ಒಂದು ದೊಡ್ಡ ಪ್ರಕ್ರಿಯೆ.
ಹೌದು, ಸ್ವತಂತ್ರ ಚುನಾವಣಾ ಆಯೋಗ, ಎಲ್ಲರಿಗೂ ವೋಟಿನ ಹಕ್ಕು, ಸ್ಪಷ್ಟವಾದ ನಿಯಮಗಳು, ಟೆಕ್ನಾಲಜಿ ಬಳಕೆ, ಸವಾಲುಗಳನ್ನು ಎದುರಿಸೋ ಪ್ರಯತ್ನ, ಇದೆಲ್ಲ ಇದರ ಭಾಗ.
ಹೌದು, ಇದು ಬರೀ ಒಂದು ಪೊಲಿಟಿಕಲ್ ಪ್ರಾಸೆಸ್ ಅಲ್ಲ, ಇದು ನಮ್ಮ ಪ್ರಜಾಪ್ರಭುತ್ವದ ಜೀವನಾಡಿ. ಪ್ರತಿಯೊಂದು ವೋಟಿಗೂ ಬೆಲೆ ಇದೆ. ಪ್ರತಿಯೊಬ್ಬ ಅರ್ಹ ನಾಗರಿಕನಿಗೂ ತನ್ನ ಸರ್ಕಾರವನ್ನ ತಾನೇ ಆಯ್ಕೆ ಮಾಡೋ ಶಕ್ತಿ ಇದೆ ಅನ್ನೋದೇ ಇದರ ಸಾರ.
ಹ್ಮ್ ಸವಾಲುಗಳಂತೂ ಇದ್ದೇವೆ. ಆದ್ರೇನು ಇಷ್ಟು ದೊಡ್ಡ, ಇಷ್ಟು ವೈವಿಧ್ಯಮಯ ದೇಶದಲ್ಲಿ ಹೆಚ್ಚು ಕಡಿಮೆ ನಿಯಮಿತವಾಗಿ ಚುನಾವಣೆಗಳನ್ನು ನಡೆಸ್ಕೊಂಡು ಬರ್ತಾ ಇರೋದೇ ಒಂದು ದೊಡ್ಡ ಸಾಧನೆ.
ಈ ಎಲ್ಲ ವಿವರವಾದ ಚರ್ಚೆಯ ನಂತರ ಒಂದು ಪ್ರಶ್ನೆ ಮನಸ್ಸಲ್ಲಿ ಮೂಡುತ್ತೆ, ಕುತೂಹಲ ಮೂಡುತ್ತೆ.
ಹೇಳಿ, ಖಂಡಿತ.
ಭವಿಷ್ಯದಲ್ಲಿ ತಂತ್ರಜ್ಞಾನ, ಟೆಕ್ನಾಲಜಿ, ಅದು ವೋಟರ್ಸ್ ನಂಬಿಕೆಯನ್ನ ಇನ್ನಷ್ಟು ಜಾಸ್ತಿ ಮಾಡೋದಿಕ್ಕೆ, ಎಲೆಕ್ಷನ್ ಪ್ರಾಸೆಸ್ನ ಪಾರದರ್ಶಕತೆಯನ್ನ ಇನ್ನೂ ಹೆಚ್ಚು ಸುಧಾರಿಸೋಕೆ ಹೇಗೆ ಸಹಾಯ ಮಾಡಬಹುದು?
ಹ್ಮ್ ಹೌದು, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಈಗಿರೋ ಇವಿಎಂ ವಿವಿಪಿಎಟಿ ಸಿಸ್ಟಮ್ಗಿಂತ ಮುಂದೆ ಹೋಗಿ, ಉದಾಹರಣೆಗೆ ಪೂರ್ತಿ ಸುರಕ್ಷಿತವಾದ, ಹ್ಯಾಕ್ ಮಾಡೋಕ್ಕಾಗದಂಥ ಆನ್ಲೈನ್ ವೋಟಿಂಗ್ ವ್ಯವಸ್ಥೆ ಅಂತ ಹೊಸ ವಿಧಾನಗಳು ಜಾರಿಗೆ ಬರೋಕೆ ಸಾಧ್ಯ ಇದೆಯಾ?
ಹ್ಮ್.
ಇದು ಬಹುಶಃ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಗಮನಿಸಬೇಕಾದ ಮತ್ತೆ ಚರ್ಚಿಸಬೇಕಾದ ವಿಷಯ.